ಚಿಕನ್ ತಗೊಂಬರಕ್ಕೆ ಕೇಳಿದ್ದಾಳೆ ಮನೇಲಿ, ಚಿಕನ್ ತಗೊಂಡು ಹೋಗ್ತಿದ್ದೀನಿ. ಕೆಲಸ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾರೆ. ರೂಪಾಯಿ.
ಇದು 1 ರೂಪಾಯಿ ಅಲ್ಲ?
1 ರೂಪಾಯಿ.
ಹೇ.
ಹ್ಞೂ, ನಾನು ಹ್ಞೂ, 2 ರೂಪಾಯಿ ಅವನಿಗೆ ಕೊಟ್ಟೆ.
ಹಾಂ, ಹೊಡೆದಲ್ಲ ಲಾಟ್ರಿ. ಏ.
ಸುಮ್ಮನೆ ಕೆಜಿ ಗಟ್ಟಲೆ ಈರುಳ್ಳಿ ಹಾಕ್ತಿರೋದು. ಹೋಯ್ತಿದ್ದಿಲ್ಲಮ್ಮ.
ಎಣ್ಣೆ ಎಣ್ಣೆ.
ಎಣ್ಣೆನದು?
ಹೆಂಗಿದೆ?
ಇದ್ರಲ್ಲಿ ಒಂದು ಹೊಡೆದ್ರೆ ಗಂಡ ಮತ್ತೆ ಮೇಲೆ ಹೇಳಲ್ಲ.
ಏನಿಲ್ಲ ಹಂಗೂ ಅದು. Hi, hello, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇರೋದು ಇದು ಮಧ್ಯಾಹ್ನ 12 ಗಂಟೆಗೆ. So let's go. So ಇವಾಗ ಮಸಾಲೆಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಫೋನ್ ಮಾಡಿದ್ದೆ, ಇನ್ನೊಂದು 20 ಮಿನಿಟ್ಸಲ್ಲಿ, ಒಂದು 15 ನಿಮಿಷದಲ್ಲಿ ಬರ್ತೀನಂತ ಹೇಳಿದ್ದಾರೆ. ಸೊ ಹಾಗಾಗಿ ವೆಯ್ಟ್ ಮಾಡೋಣ. ಇವಾಗ ನಾನು ಮಸಾಲೆ ಏನೇನು ಬೇಕು ಎಲ್ಲ ರೆಡಿ ಮಾಡಿ ಇಟ್ಕೊತೀನಿ. ಸೊ ಅವ್ರು ಬಂದಮೇಲೆ ಪಟ್ ಅಂತ chikansukka ಮಾಡೋಣ. ಸೊ ಸಖತ್ತಾಗಿರುತ್ತೆ. ನಿಮಗೇನಾದರೂ ಫುಲ್ ವೀಡಿಯೋ ಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಸಿಕ್ಕಾಪಟ್ಟೆ ಸಖತ್ತಾಗಿರುತ್ತೆ. ಚಿಕನ್ ಗ್ರೇವಿಯಾರು ಮಾಡ್ಕೋಬೋದು ಅಥವಾ ಸುಕ್ಕ ಥರ ಮಾಡ್ಕೋಬೋದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸೊ ಕಮೆಂಟಲ್ಲಿ ತಿಳಿಸಿ, ಫುಲ್ ವೀಡಿಯೋ ಬೇಕು ಅಂದರೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ, ಓಕೆನಾ?
ಚಿಕನ್ ತಗೊಂಬರಕ್ಕೆ ಕೇಳಿದ್ದಾಳೆ ಮನೇಲಿ, ಚಿಕನ್ ತಗೊಂಡು ಹೋಗ್ತಿದ್ದೀನಿ. ಕೆಲಸ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಏನು ಮಾಡ್ತಾ ಇರ್ತಾಳೆ ಹೋಗ್ಬಿಟ್ಟು ಸೂಪರ್ ಚೆಕ್ ಮಾಡೋಣ. ಅಯ್ಯೋ, ಏನು ಮಾಡ್ತಾಯಿದ್ಯಾ? ಮೊಬೈಲ್ ಇಟ್ಕೊಂಡು ಕೂತ್ಕೊಂಡಿದ್ದೇನಾ?
ಏ ಇಲ್ಲ, ಮಸಾಲೆ ರೆಡಿ ಮಾಡಿದ್ದೀನಿ.
ಬರೀ ಅದೇ ಕೆಲಸ.
ಬಾ.
ಹಾಂ, ಏನು ಮಸಾಲೆ?
ಏನು ವೀಡಿಯೋ ಮಾಡ್ತಾ ಇದೆಯಾ?
ಏನು ಮಸಾಲೆ?
ಚಿಕನ್.
ಚಿಕನ್ ಯಾರು ತಂದಿರೋದು?
ಇಲ್ಲಿಂದ ಇಲ್ಲ ಕೈಯಲ್ಲಿ.
ಹ್ಞೂ, ನಿಂಗೆ ಡೈಲಿ ಚಿಕನ್ ಬೇಕು.
ಏನಿಲ್ಲ, ನನಗೆ ಸ್ಪೈಸಿ ತಿನ್ನೋಂಗಾಗಿತ್ತು, ಅದಕ್ಕೆ ತಗೊಂಬ ಅಂದೆ.
ಹ್ಞೂ.
ಇಷ್ಟು ಲೇಟ್ ಬರೋದು. ಏನು ವೀಡಿಯೋ ಮಾಡ್ತಿದ್ಯಾ?
ಏನು?
ನೋಡಿ, ಚಿಕನ್ ತಗೊಂಬ. ಓ ಓ, ನಿನ್ನನ್ನು ತೋರಿಸ್ಬೇಕಾ? ತಗೋ ನೋಡು. ಹಾಂ, ಯಾಕೆ ಲೇಟು?
ವರ್ಕೌಟ್ ಮಾಡ್ತಿದ್ದೆ.
ಒಬ್ಬನಿಗೆ ಟ್ರೈನಿಂಗ್ ಇತ್ತು, ಪರ್ಸನಲ್ ಟ್ರೈನಿಂಗು.
ಈಗ ನೋಡಿ ಎಷ್ಟು ಗಂಟೆಗೆ ಬಂದಿದ್ದಾರೆ ಅಂತ ನೋಡಿ, 1 ಗಂಟೆ ಆಗೈತೆ ಟೈಮು.
ಹಾಲು ತೊಗೊಬಂದಿದ್ದೀನಿ. ಇದು 1 ರೂಪಾಯಿಂದ ಈರುಳ್ಳಿ, ಇದು 1 ರೂಪಾಯಿಂದ ಹಾಲು. ನಮ್ಮ ಹುಡುಗ ಯಾರೋ ಸ್ವಲ್ಪ ಬ್ರೆಸ್ಟ್ ಪೀಸ್ ಆರ್ಡ್ರ್ ಮಾಡಿದ್ದ, ಅವನದು 450 ರೂಪಾಯಿ ಆಗಿತ್ತು.
ಹಾಂ ಹ್ಞೂ ಹ್ಞೂ
ಒಂದೆರಡು ಫ್ರೀ ಇದ್ದು 1-1 ರೂಪಾಯಿದು, ಅದನ್ನು ಆ್ಯಡ್ ಮಾಡಿದೆ.
ಹ್ಞೂ ಏನು ಆ್ಯಡ್ ಮಾಡಿದ್ರಿ?
ಈರುಳ್ಳಿ ಅರ್ಧ ಕೆಜಿ 1 ರೂಪಾಯಿ,
ಹಾಂ, ಇದು 1 ರೂಪಾಯಿ ಅಲ್ಲ?
1 ರೂಪಾಯಿ ಅದು.
ಹೇ
450 ರೂಪಾಯಿಂದು ಆರ್ಡ್ರ್ ಮಾಡಿದ್ರೆ 1-1 ರೂಪಾಯಿಂದು ಫ್ರೀ ಕೊಟ್ಟಿರ್ತಾರೆ ಫ್ಲಿಪ್ಕಾರ್ಟಲ್ಲಿ, ಯೂನಿಕ್ಸಲ್ಲಿ.
ಹೌದಾ?
ಹಾಂ ಹ್ಞೂ 2 ರೂಪಾಯಿ ಅವನಿಗೆ ಕೊಟ್ಟೆ.
ಹೊಡೆದಲ್ಲ ಲಾಟ್ರಿ? ಏ
ಸುಮ್ಮನೆ ಕೆ ಜಿಗಟ್ಟಲೆ ಈರುಳ್ಳಿ ಹಾಕ್ತಿರೋದು. ಡೈಲಿ ಹಿಂಗೆ ಆರ್ಡ್ರ್ ಮಾಡಿದ್ರೆ ಏನಾರು ಅದು ರಿಟರ್ನ್ ಬರುತ್ತೆ.
ಹಾಂ, ಪರವಾಗಿಲ್ಲ ಪರವಾಗಿಲ್ಲ ಅಲ್ವಾ?
ಹ್ಞೂ
ಸೊ ಬನ್ನಿ, ಇವಾಗ ಚಿಕನ್ ತಂದಿದ್ದಾರೆ. ನಾನು ಮಸಾಲೆ ಎಲ್ಲ ರುಬ್ಕೊಂಡಿದ್ದೀನಿ ನೋಡಿ, ಮಸಾಲೆ ಎಲ್ಲ ರುಬ್ಬಿದ್ದೀನಿ. ಇಲ್ಲಿ ಒಂಚೂರು ರೈಸ್ ಇಟ್ಕೊಂಡಿದ್ದೀನಿ. ಈಗ ಚೂರು ಚಿಕನ್ ತೊಳೆದು ಕೊಟ್ಟು ಒಯ್ತಾರೆ ಅಲ್ವಾ?
ತೊಳಿಬೇಕಾ?
ತೊಳಿತೀಯಾ?
ಅಯ್ಯೋ ಬಂದೆ.
ಸೊ ಅವ್ರು ತೊಳೆದು ಕೊಡ್ತಾರೆ, ನಾನು ಬೇಗ ಬೇಗ ಚಿಕನ್ ಮಾಡ್ಕೊತೀನಿ. ಸೊ ಬಾ ಬೇಗ
ಬೆಳಗ್ಗೆ 4 ಗಂಟೆಗೆ ಎದ್ದೋಗಿದ್ದಾರೆ.
ಬಾ ಬಾ ಬಾ. ಸೊ ಓಕೆ, ನೀನು ಮಲ್ಕೊ ಹೋಗು, ನಾನು ಬೇಗ ಬೇಗ ಮಾಡಿರ್ತೀನಿ, ಎಬ್ಬಿಸ್ತೀನಿ. ಹಾಂ
ಇವಾಗ ತಿನ್ಬೇಕಲ್ಲ ಸ್ವಲ್ಪ ನಾನು.
ಹ್ಞೂ ಓಕೆ, ನೀನು ತಿನ್ಕೋ, ನಾನು ತೊಳ್ಕೊಂಡು ನಾನು ಮಾಡ್ಕೊತೀನಿ. ಪಾಪ ನಾನೇ ಮಾಡ್ತೀನಿ. ಓಕೆ,
ಅದು ಒಂದು ತಟ್ಟೆ ಕೊಡು ನನಗೆ, ಅದು ನಾನು ರೆಡಿ ಮಾಡ್ಕೊಂಡ್ಬಿಡ್ತೀನಿ ಕಟ್ ಮಾಡ್ಕೊಂಡು.
ಇದು ಇವ್ರದ್ದು ಮಾರ್ನಿಂಗ್ ಮೀಲ್ ರೆಡಿ ಮಾಡಿ ಇಟ್ಟಿದ್ದೀನಿ, ತಗೋ ತಿನ್ನು.
ಮಾರ್ನಿಂಗಲ್ಲಿ ಆಫ್ಟರ್ನೂನ್ ಇಲ್ಲ, ಮಾರ್ನಿಂಗ್ ಆಗೋಯ್ತು, ಫಸ್ಟ್ ಮೀಲ್ ಆಗೋಯ್ತು, ಫಸ್ಟ್ ಮೀಲ್ ಆಗೋಯ್ತು.
ಸಾರಿ ಅಲ್ಲ, ಅದೇ ನೀನು ಬಂದಿದ್ದು ಲೇಟ್ ಅಲ್ವಾ?
ಇದು ಸೆಕೆಂಡ್ ಮೀಲ್ ಇನ್ನೂ ಆ್ಯಡ್ ಮಾಡ್ಬೇಕು ಅದಕ್ಕೆ.
ಇದು ಅವ್ರದ್ದು ಮೀಲ್ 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 ಇನ್ನೂ ಏನೇನೋ ಆ್ಯಡ್ ಮಾಡ್ಕೊತಾರೆ, ಮಾಡ್ಕೊಳ್ಳಿ. ಫ್ರಂಟ್ ಕ್ಯಾಮ್ರಾ ಮಾಡ್ಕೊಂಬಿಡ್ತೀನಿ ರೀ. ಹ್ಞೂ, ನಾನು ಗ್ಲಾಸ್ ಇಟ್ಬಿಟ್ಟಿದ್ದೀನಿ. ಮಾತಾಡಬೇಕು, ಸುಮ್ಮನೆ ಕುತ್ಕೊಳ್ಳೋದಿಲ್ಲ.
ನೋಡಿ, ಮಾತು ಆಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು.
ಊ ಏನು ಡೈಲಾಗ್ ಹೊಡೆದ್ರು ಹೊಡೆದ್ರು ಹೊಡೆದ್ರು.
ಸೊ ಬೀನ್ಸು, ಚಿಕನ್ನು, ಇನ್ನೇನು ಆ್ಯಡ್ ಮಾಡ್ಬೇಕು ನಾನು ಇವಾಗ ಇದಕ್ಕೆ? ಸದ್ಯಕ್ಕಿದೆ ಸಾಕು ಅನಿಸುತ್ತೆ. ಬೇರೆ ಏನಾದ್ರು ಐತಾ? ಬಾಳೆಹಣ್ಣೇನು ಬೇಡ, ಹೆವಿ ವೆಯ್ಟ್ ಗೇನ್ ಆಗುತ್ತೆ ಸದ್ಯಕ್ಕೆ. ಸದ್ಯಕ್ಕೆ ತಿಂತೀನಿ. ನಿಮಗೆ ಮಧ್ಯಾಹ್ನ ಎದ್ದ ಕೂಡಲೇ ಮಶ್ರೂಮ್ ತೊಳಿ ನನಗೆ.
ಚಿಕನ್ ಚಿಕನ್, ಏಯ್ ಚಿಕನ್ ಮಾಡ್ತಾ ಇದ್ದೀನಲ್ಲ
ಚಿಕನ್ ತಿಂತೀನಿ, ಮಶ್ರೂಮು ರೆಡಿ ಮಾಡಿ.
ನೋಡಿ, ಹಂಗೆ ಬಿಟ್ಟು ಹೋಗೋದು ಕ್ಯಾಮ್ರಾನ ಬಿಟ್ಟು ಹೋಗೋದು.
ಮಶ್ರೂಮ್ ಮಶ್ರೂಮ್ ಪೆಪ್ಪರ್ ಫ್ರೈ ಮಾಡ್ತೀನಿ ನೋಡ್ರಿ.
ಏಯ್
ಇಮಿಡಿಯೇಟ್ಲಿ.
ನೋಡಿ, ಈಗ ಚಿಕನ್ ಮಾಡ್ತಾಯಿದ್ದೀವಿ ಅಂದರೂ ಇವಾಗ ಮಶ್ರೂಮ್ ಮಾಡ್ತಾರಂತೆ ಅವರು. ಸೊ ಮಾಡಲಿ, ಅವ್ರಿಷ್ಟ.
Fry, pepper fry,
ಏನು ಎಂತ ಎಂತ ಮಾಡ್ತಿದ್ಯಾ?
Mushroom pepper fry.
Okay, ಅವ್ರ ಸ್ಟೈಲ್.
ಬರೀ ಇದಷ್ಟೇ ಹಾಕೋದು, ಈರುಳ್ಳಿ ಗಿರುಳ್ಳಿ ಏನೂ ಹಾಕಲ್ಲ.
ಏ ಯಾಕ ಚಂದ ಆಗ್ತದೇನು?
ನೋಡು, ಹೆಚ್ಚು ಕೊಡು, ಹಾಕ್ತೀನಿ.
ಒಂದು ಉಳ್ಳಾಗಡ್ಡಿ ಹಚ್ಚಕ್ಕಾಗಲ್ಲ ನೋಡು.
ನಾನು ಹಾಕಲ್ಲ, ಹಂಗೆ ಮಾಡ್ತೀನಿ.
ಅಯ್ಯಯ್ಯೋ ಅಯ್ಯಯ್ಯೋ. ಈಗ ಅಲ್ಲಿ ಮಶ್ರೂಮು, ಈಗ ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ಸೊ ಮುದ್ದೆ ಆದಮೇಲೆ ಇದು ಚಿಕನ್ ಮಾಡ್ತೀನಿ. ಸೊ ಇಲ್ಲಿ ರೈಸ್ ಮಾಡಿ ಇಕ್ಕಿದ್ದೀನಿ. ಬನ್ನಿ, ಡೋರ್ ಹಾಕ್ಬಿಡ್ಲಿ, ಡೋರ್ ಹಾಕ್ಬಿಡೋಣ, ಹಾಕಬೇಕು. ನೋಡಿ ವೆದರ್ ಎಷ್ಟು ಚೆನ್ನಾಗಿದೆ ಅಂತ. ಬಟ್ ಯಾರೂ ತಿರುಗಾಡಲ್ಲ, ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರಲ್ಲ, ಹಂಗಾಗಿ. ಬಿಸಿಲಿದೆ ಅಂದರೂ ಚಳಿನೂ ಇದೆ. ಅಬ್ಬಬ್ಬಬ್ಬ, ಹಾಕ್ಬಿಡೋಣ ಡೋರ್. ಪಪ್ಪ ಪಪ್ಪ ರೀ, ಒಂದು ವಿಡಿಯೋ ಮಾಡೋಣ, ಇನ್ನೊಂದು ಕಂಟೆಂಟ್ ಇಟ್ಕೊಂಡಿದ್ದೀನಿ, ಸರಿನಾ?
ಹ್ಞೂ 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 ಹ್ಞೂ
ಅದನ್ನು ಮಾಡೋಣ. ಈಗ ನಾವು ನಿನ್ನೆ ಮಾಡಿದ್ದು ಅಪ್ಲೋಡ್ ಮಾಡಿದ್ದೀನಿ, ಇವತ್ತು 6 ಗಂಟೆಗೇನೋ ಅಪ್ಲೋಡ್ ಮಾಡಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇನ್ನೊಂದು ಐತೆ, ಅದು ನಾಳೆ ಮಾಡೋಣ.
ಹ್ಞೂ ಹ್ಞೂ ತಟ್ಟೆ ಮುಚ್ಚು ಏನಾದರೂ.
ನೋಡಿ, ಇಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ, ಈಗ ಇಲ್ಲಿ ಚಿಕನ್ಗೆ ಇಡ್ತೀನಿ ಮುದ್ದೆಗೆ. ಇಲ್ಲಿ ಮಶ್ರೂಮು, ಈಗ ಇಲ್ಲಿ ಚಿಕನ್ ಇಡ್ತೀನಿ. ಅದೇ ಸಾಹೇಬ, ಎಲ್ಲ ಎಣ್ಣೆ ತರಬೇಕು. ನಿಧಾನ ನಿಧಾನ. ಇವಾಗ ಚಿಕನ್ ಎಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಡಿದ್ದೀನಿ.
ತಟ್ಟೆ ಮುಚ್ಚು ಮಾಡ್ಬೋದು. ಹೋಯ್ತಿದ್ದಿಲ್ಲಮ್ಮ.
ಎಣ್ಣೆ ಎಣ್ಣೆ
ಎಣ್ಣೆನದು?
Sunflower oil. ಈಗ ಚಿಕನ್ ಮಾಡಬೇಕಲ್ವಾ, ಅದಕ್ಕಂತ ಸ್ಪೈಸಿ ಮಾಡಲಾ?
ಹ್ಞೂ ಹ್ಞೂ
ನಮ್ಮದ್ರಲ್ಲಿ ನಾನು ಖಾರ ತಿನ್ನೋದು, ನೀನು ಕಮ್ಮಿ ತಿಂತೀಯಲ್ಲ.
ನಾನು ತಿಂತಿದ್ದೀನಲ್ಲ.
ಇವಾಗ ಅವರು ತಿನ್ನೋದು ಕಲ್ತಿದ್ದಾರೆ.
ಹ್ಞೂ
ಮಸಾಲೆ ರುಬ್ಕೊಂಡಿದ್ದೀನಿ.
ನಾವು ಹಾಸನ ಬಾಯ್ಸು, ಗೊಡ್ಗಾರ ತಿನ್ನೋರು, ಮೆಣ್ಸಿನ್ಕಾಯಿನೇ ತಿನ್ನೋ ಅಂತಾರೆ. ನಮಗೆ ಸ್ಪೈಸಿ ಬಗ್ಗೆ ಹೇಳೋಕೆ ಬರ್ತಾರೆ.
ಆಮೇಲೆ ಮದುವೆಗಿಂತ ಮುಂಚೆ ಚೆನ್ನಾಗೇ ಇದ್ನಪ್ಪ. ಈ ಮದುವೆ ಆದ ಇದೆಲ್ಲ ಮಾಡೋದು ಕಲ್ತಿದ್ದೀನಿ ಅಲ್ವಾ? ಚೆನ್ನಾಗಿ ಮಾಡ್ತಿದ್ದೀನಿ ಅಡುಗೆ ಎಲ್ಲ. ಚಿಕನ್ ಇವಾಗ ಗ್ರೀನ್ ಇದೆ ತಾನೇ, ನೋಡಿ ಇವಾಗ ಹೆಂಗಿದೆ ರೆಡ್ ಆಗುತ್ತೆ ಅಂತ. ಫಸ್ಟ್ ಇದು ಮಸಾಲೆ ಎಲ್ಲ ಏನಕ್ಕೆ ನಾನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತೀನಿ ಅಂದರೆ ಇದು ಹಸಿ ವಾಸನೆ ಎಲ್ಲ ಹೋಗಲಿ ಅಂತ. ಅದಕ್ಕೆ ನಾನು ಫಸ್ಟು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ.
ಬೇರೆಯವರೆಲ್ಲ ಯಾವ್ದ್ರಲ್ಲಿ ಫ್ರೈ ಮಾಡ್ತಾರೆ?
ಕೆಲವೊಬ್ರು ಹೆಂಗೆ ಮಾಡ್ತಾರೆ ಗೊತ್ತಾ, ಫಸ್ಟ್ ಚಿಕನ್ ಹಾಕ್ತಾರೆ.
ಹ್ಞೂ ಹ್ಞೂ
ಚಿಕನ್ ಹಾಕ್ಬಿಟ್ಟು ಆಮೇಲೆ ಮಸಾಲೆನ ಹಾಕ್ತಾರೆ. ಅದು ಟೇಸ್ಟೇ ಬೇರೆ ಕೊಡುತ್ತೆ, ಈ ಟೇಸ್ಟೇ ಬೇರೆ ಕೊಡುತ್ತೆ. ಸೊ ಅದಕ್ಕೆ ಮಶ್ರೂಮ್ ಮಶ್ರೂಮ್ ಮುದ್ದೆ ಮುದ್ದೆ ನೋಡು ಈಗ ಇಲ್ಲಿ ಮುದ್ದೆ ಬೇಯಕ್ಕೆ ಇಟ್ಟಿದ್ದೀನಿ. ನಂಗೆ ಚೂರು ಬೇಯಲಿ ಮತ್ತು ಒಂದು 5-10 ನಿಮಿಷ. ಈಗ ಇದು ವೇಸ್ಟ್ ಮಾಡಬಾರ್ದು. ಇದಕ್ಕೆ ಇವಾಗ ನಾನು ಹೆಂಗೆ ಮಾಡ್ತೀನಿ ಅಂದರೆ ನೀರು ಹಾಕಿ ಚೆನ್ನಾಗಿ ಇಟ್ಕೊತೀನಿ. ಲಾಸ್ಟಿಗೆ ಹಾಕೋದು ಬೇಕು, ತೊಗೊಂಬರ್ತೀನಿ ನೀರು. ಮಾತಾಡು ಹಂಗೆ,
ತಿಂತಾ ಇದ್ದೀನಿ ಇವಾಗ, ಮಾತಾಡೋಂಗಿಲ್ಲ ಇವಾಗ, ತಿನ್ನೋ ಕೆಲಸ ಅಷ್ಟೇ.
ನಾವು ಯಾವುದನ್ನು ವೇಸ್ಟ್ ಮಾಡಲ್ಲ. ಹಾಗಾಗಿ ನೋಡಿ ಹಿಂಗೆ ಕ್ಲೀನ್ ಮಾಡ್ಕೊಳ್ಳಿ. ಮಸಾಲೆ ಎಷ್ಟು ವೇಸ್ಟ್ ಆಗುತ್ತೆ ನೋಡಿ. ಹಿಂಗೆಲ್ಲ ಕ್ಲೀನ್ ಮಾಡ್ಕೊಂಡ್ರೆ ನೋಡಿ ಕ್ಲೀನ್ ಆಯಿತು. ಸೊ ಇವಾಗ ಇದು ಚೆನ್ನಾಗಿ ಎಣ್ಣೆಲಿ ಫ್ರೈ ಆಗಲಿ. ಗೊತ್ತು ನೀನು ಬೇಕು ಅಂತಲೇ ಮಾಡ್ತೀಯ ಅಂತ.
ನೋಡಿ ಫ್ರೆಂಡ್ಸ್, ಏನು ಮಾಡೋದು, ನಾನು ಬೀನ್ಸ್ ತಿಂತಾಯಿದ್ದೆ.
ನೋಡಿ ನೋಡಿ ಹೆಂಗೆ ಎಣ್ಣೆ ಬಿಟ್ಕೊಂಡೈತೆ. ಹಿಂಗೆ ಎಣ್ಣೆ ಬಿಟ್ಕೋಬೇಕು. ಇವಾಗ ಚಿಕನ್ ಎಲ್ಲ ಆದಮೇಲೆ ಸಿಗ್ತೀವಿ, ಓಕೆನಾ? ನೋಡಿ ಹೆಂಗೆ ತಿಂತಾ ಇದ್ದಾರೆ. ಅಯ್ಯೋ ಅಯ್ಯೋ, ಅಲ್ಲಿ ಸೋಫಾ ಐತೆ, ಹಾಂ ಅಲ್ಲಿ ಬಿಟ್ಟು ಇಲ್ಲಿ ನಿಂತ್ಕೊಂಡು ತಿಂತಿದ್ಯಾ?
ನನ್ನ ಮಶ್ರೂಮು
ಕ್ಯಾಮ್ರಾ ಉಲ್ಟಾ ಹಿಡ್ದಿದ್ದೇನಾ? ಹಿಂಗೆ ಹಿಡಿಬೇಕು ಕಣೋ.
ಅದು ತಿರುಗಿಸ್ಕೊಬೋದು, ರೊಟೇಟ್ ಮಾಡ್ಕೊಬೋದು, ಏನಾಗಲ್ಲ, ಎಡಿಟ್ ಮಾಡ್ಕೊಬೋದು.
ಹೋಗ. ಸರಿ ಓಕೆ, ನಾನು ಸಿಗ್ತೀನಿ ಈಗ ಆಮೇಲೆ. ಓಕೆ, ಏನದು
ಎಲ್ಲ ಒಂದೇ ಭರದಲ್ಲಿ ನಡೀತಾ ಇದೆ, ಸ್ಪೀಡಾಗಿ ನಡೀತಾ ಇದೆ.
ಸ್ಪೀಡಾಗಿ ಒಂದೇನಿಲ್ಲ ಅಂದರೂ ಒಂದು ಮುಕ್ಕಾಲು ಗಂಟೆಲಿ ಅಡುಗೆ ಮುಗಿಸ್ಬಿಟ್ವಿ ನಾವು. ಮುಕ್ಕಾಲು ಗಂಟೆನೂ ಇಲ್ಲ, ಒಂದು ಅರ್ಧ ಗಂಟೆ. ಅಯ್ಯೋ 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 ಅಯ್ಯೋ.
ಫುಲ್ಲು ರೆಡಿಯಾಗಿ ನೋಡಿ, ಮುದ್ದೆ ತಿರ್ತಾಳೆ. ನಾನು ಏನದು ಮಶ್ರೂಮ್ ಇದು ಮಾಡ್ತಿದ್ದೆ ಅಂತ ಸಿಟ್ಟಿಗೆದ್ದು ಮುದ್ದೆ ಕೋಲೆಲ್ಲ ಹೊಡೆಯಕ್ಕೆ ಬಂದಿದ್ದು, ಬಟ್ ಅದು ವೀಡಿಯೋ ಮಾಡಿಲ್ಲ. ಹುಷಾರಾಗಿರಿ, ಇಂಥ ಮುದ್ದೆ ಕೋಲ್ ಮಾತ್ರ ತಂದು ಕೊಡ್ಬಿಡಿ. ನೋಡಿ ಹೆಂಗಿದೆ ಅಂತ ನೋಡಿ.
ಹೆಂಗಿದೆ?
ಇದರಲ್ಲಿ ಒಂದು ಹೊಡೆದ್ರೆ ಗಂಡ ಮತ್ತೆ ಮೇಲೆ ಹೇಳಲ್ಲ.
ಏನಿಲ್ಲ, ಹಂಗೂ ಯಾರು ಹೊಡೆಯಲ್ಲ, ಸುಮ್ಮ ಸುಮ್ಮನೆ ಯಾರು ಬರ್ತಾರೆ.
ನೋಡಿ ನಮ್ಮದು ಮಶ್ರೂಮ್ ಆವಾಗಲೇ ರೆಡಿಯಾಗಿದೆ, ಫುಲ್ಲು ರೆಡಿ. ಹಂಗೆ ಮಾಡ್ತಾ ಇರಿ, ಫ್ರೈ ತಿಂತಾ ಇರಿ ಅಷ್ಟೇ ಅಷ್ಟೇ.
ಸ್ವಲ್ಪ ಅಷ್ಟೇ. ಏನಿದೆ ಇನ್ನು, ತಿಂದು ಸಾಯ್ಬೇಕು. ಹೋಗು.
ನೋಡಿ ಫ್ರೆಂಡ್ಸ್, ವೀಡಿಯೋ ಮಾಡಿಲ್ಲ ಅಂತ ನಾನು ರೇಗಾಡ್ತಾಳೆ ಫ್ರೆಂಡ್ಸ್. ಇಂಥ ಹೆಂಡ್ತಿ ಕ್ಯಾಮ್ರಾದಲ್ಲಿ ಒಳ್ಳೆ ಹೆಂಡ್ತಿ, ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಬಜಾರಿ ಹೆಂಡ್ತಿ ಫ್ರೆಂಡ್ಸ್.
ಅಲ್ಲ, ಒಣಗೋಯ್ತು ಅದು ಮುದ್ದೆ.
ನೋಡಿ ಫ್ರೆಂಡ್ಸ್,
ಅಲ್ಲ, ಮುದ್ದೆ ಕಟ್ಟಿದ್ದೀನಿ ತೋರ್ಸು ಅಂತ ಹೇಳ್ತಾ ಇದ್ದೀನಿ, ಸುಮ್ಮನೆ ಮೊಬೈಲ್ ನೋಡ್ಕೊಂಡು ನಿಂತ್ಕೊಂಡಿದ್ದಾರೆ.
ಇವಾಗ ನೆಕ್ಸ್ಟ್ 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 ಉಂಡೆ,
ಅದು ಇಲ್ಲ ಒಣಗೋಗ್ಬಿಡುತ್ತೆ ಮುದ್ದೆ.
ನೆಕ್ಸ್ಟ್ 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 ಉಂಡೆ. ಬೇಗ ಟೈಮ್ ಆಯ್ತಲ್ಲ, ನೀವು ಮಲ್ಕೊಬೇಕು.
ಮಲ್ಕೋ ಹೋಗಿ, ಸುಮ್ಮನೆ ಕೋಪ ಬರ್ಸ್ಬೇಡ.
4 ಗಂಟೆಗೆ ಎದ್ದಿರೋದು. ನೋಡಿ ಸರ್, ನೋಡಿ ಫ್ರೆಂಡ್ಸ್, ನೋಡಿ ಕ್ಯಾಮ್ರಾ ಮುಂದೆ ಒಳ್ಳೆ ಹೆಂಡ್ತಿ, ಕ್ಯಾಮ್ರಾ ಆಫ್ ಮಾಡಿದ್ಮೇಲೆ ಬಜಾರಿ ಹೆಂಡ್ತಿ.
ಏನಿಲ್ಲ ಏನಿಲ್ಲ, ನಾನು ಇರೋದೇ ಹಿಂಗೆ.
ಗೊತ್ತಾಯ್ತಾ? ಅವರೇ ಒಪ್ಕೊಂತವ್ರೆ, ಅವ್ರಿರೋದೇ ಹಂಗೆ ಅಂತೆ. ಕ್ಯಾಮ್ರಾ ಮುಂದೆ ಒಳ್ಳೆ ಹೆಂಡ್ತಿ, ಕ್ಯಾಮ್ರಾ ಬಜಾರಿ ಹೆಂಡ್ತಿ ಅಂತ ಅವರೇ ಒಪ್ಕೊಂತವ್ರೆ. ನೋಡಿ, ನೋಡಕ್ಕೆ ಹಂಗೆ ಇರೋದು.
ನಾನು ಏನಕ್ಕೆ ಹಂಗೆ ಮಾಡಿದೆ ಅಂದರೆ ನಿನಗೆ ಹೇಳ್ತಾ ಇದ್ದೀನಿ, ಮುದ್ದೆ ಒಣಗೋದ್ರೆ ಕಟ್ಟೋದಕ್ಕೆ ಕಷ್ಟ ಆಗುತ್ತೆ, ಫಸ್ಟ್ ವೀಡಿಯೋ ಮಾಡು ಆಮೇಲೆ ನೋಡು ಅಂತ ಹೇಳಿದ್ದೆ. ಅವರು ಮಾಡ್ತಾ ಇಲ್ಲ, ಸುಮ್ಮನೆ ಮೊಬೈಲ್ ನೋಡ್ಕೊಂಡು ನಿಂತ್ಕೊಂಡಿದ್ರು.
ನೋಡಿ ಫ್ರೆಂಡ್ಸ್, ಗಂಡನಿಗೆ ಈ ರೇಂಜಿಗೆ ಹಿಂಸೆ ಕೊಡೋ ಹೆಂಡ್ತಿ ಅಂದರೆ.
ಅದಕ್ಕೆ ಬೈದೆ. ಹಿಂಸೆ ಕೊಟ್ಟಿದ್ದೀನ ನಾನು? ಹಿಂಸೆ ಕೊಟ್ಟಿದ್ದೀನಾ? ಹಾಂ ಹೇಳು.
ಕೆಲಸ ಮಾಡ್ಕೊಂಡು ಬಂದಿದ್ದಾನೆ, ತಿಂದು ಮಲ್ಕೊಳ್ಳಿ ಅನ್ನೋದು ಬಿಟ್ಟು.
ಅದಕ್ಕೆಲ್ಲ ನಿನಗೋಸ್ಕರನೇ ಅಲ್ವಾ ಈಗ ಇದನ್ನೆಲ್ಲ ಮಾಡ್ತಾ ಇರೋದು, ನಿನಗೋಸ್ಕರನೂ ನನಗೋಸ್ಕರನೂ. ತಿರುಗ್ಸು ಒಂಚೂರು, ತಿರುಗಿಸ್ತೀನಿ ಸೈಡು.
ನೋಡಿ ಫ್ರೆಂಡ್ಸ್, ಇವಾಗ ಚಿಕನ್ ಹಾಕಬೇಕು. ಕಲರ್ ನೋಡಿ ಹೇಗೆ ಚೇಂಜ್ ಆಗಿದೆ, ರೆಡ್ ಆಗಿದೆ. ನೋಡಿ ಫ್ರೆಂಡ್ಸ್, ರೆಡ್ ಆಗಿದೆ. ಮುದ್ದೆ ಕಟ್ತಿರಲ್ಲ, ಮರ್ತ್ಬಿಟ್ಟಿದ್ದಾರೆ, ಹಾಗಾಗಿ ಸ್ವಲ್ಪ ರೆಡ್ ಆಗಿದೆ. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟಿದ್ರೆ ಫುಲ್ ಬ್ಲ್ಯಾಕ್ ಆಗೋಗ್ಬಿಟ್ಟಿರೋದು.
ಏನಿಲ್ಲ, ಅಲ್ಲಿ ಮುದ್ದೆ ಕಟ್ಟೋದ್ರಲ್ಲಿ ಬಿಸಿಲಿ ಇದು ಮರ್ತ್ಬಿಟ್ಟಿದೆ, ಒಂದು ಸ್ವಲ್ಪ ಸೀದಾ ಹೋಯ್ತಿತ್ತು.
ನೋಡಿ ಫ್ರೆಂಡ್ಸ್, ಆ ಖಾರ ನೋಡ್ತಾ ಇದ್ರೆ ಬೇಯೋದೇ ಬೇಡ, ಹಂಗೆ ತಿನ್ನೋಣ ಅನ್ಸುತ್ತೆ.
ಓ ತಿನ್ನಿ ಡುಮ್ಮು, ಪ್ಲೀಸ್ ತಿನ್ನು, ತಿನ್ನು ಪ್ಲೀಸ್ ತಿನ್ನು.
ಇವಾಗ ಇದಕ್ಕೆ ನಾನು ಒಂಚೂರು ಇದು ಕಟ್ಬಿಡ್ತೀನಿ ಇದನ್ನು ಫಸ್ಟು.
ನೋಡಿ ಫ್ರೆಂಡ್ಸ್, ಮುದ್ದೆ ಕಟ್ಟೋಕ್ಕೋಸ್ಕರ ಕ್ಯಾಮ್ರಾ ಹಿಡ್ದಿಲ್ಲ ಅಂತ ಲಟ್ಟಣಿಗೆಲ್ಲ ಹೊಡೆದಿದ್ದಾರೆ, ಮುದ್ದೆ ತಿನ್ನೋ ಲಟ್ಟಣಿಗೆಲಿ.
ಚಿಕನ್ ಏನು ಸುಳ್ಳು ಹೇಳ್ತೀಯ ನೋಡು.
ನೋಡಿ ಫ್ರೆಂಡ್ಸ್, ಅಲ್ಲೇ ಕಾಣ್ತಾ ಇದೆ ನೋಡಿ, ಅಲ್ಲೇ ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್, ಮುದ್ದೆ ಗೋಲು ಅದರಲ್ಲೇ ಹೊಡೆದಿದ್ದು
ಅಲ್ಲ ಕಣೋ, ನಿನ್ನ ಮಾತೇನಾದರೂ ನಂಬಿಟ್ರೆ ನನ್ನ ಮುಖ ತೋರ್ಸು. ಆಯ್ತು ಸಾಕು ನೀನು ಮುದ್ದೆ ತೋರಿಸೋದು.
ನೋಡಿ ಸರ್.
ಇದು ಒಣಗೋಗ್ತು ನಿನ್ನ ಬಾಯಿ ನೀನು ಮಾಡೋ ಆಟಕ್ಕೆ. ಇವಾಗ ಚಿಕನ್ನು ಒಂದು 10 ನಿಮಿಷ ರೆಡಿ ಆಗುತ್ತೆ. ಅದಾದಮೇಲೆ ಹೊಟ್ಟೆ ತುಂಬ ಊಟ ಮಾಡಿ ಮಲಗ್ತೀಯ?
ನಂದು ಆಲ್ರೆಡಿ ಆಯ್ತು. ಇವಾಗ ಮಶ್ರೂಮ್ ತಿಂದು ಮಲ್ಕೊತೀನಿ. ಬೆಳಗ್ಗೆ ಎದ್ದು ಕೂಡಲೇ, ಮತ್ತೆ ಬೆಳಗ್ಗೆ ಅಂತೀನಿ, ಮಲ್ಕೊಂಡಾದ್ಮೇಲೆ ಎದ್ದು ಕೂಡಲೇ ಮಧ್ಯಾಹ್ನ ಸಂಜೆ ಎದ್ದು ಕೂಡಲೇ ಬೇಗ ಮತ್ತೆ ಹೋಗಬೇಕು ಜಿಮ್ಗೆ, ಟೈಮ್ ಆಯಿತು.
ಬೆಳಗ್ಗೆ ಅಲ್ಲ ಕಣ್ರಿ, ಮಧ್ಯಾಹ್ನ ಆಗೈತೆ ನೋಡಿ. ಈಗ ಮುದ್ದೆ ರೆಡಿ ಆಯಿತು. ಈಗ ಇದೆರಡು ಹಿಂಗೆ ಹಾಕ್ಬಿಟ್ಟು ಅವಳಿಗೆ ಮುಚ್ಚಿಟ್ಬಿಡ್ತೀನಿ.
ಓಕೆ, ಇಷ್ಟೇ. ಓಕೆ ಬಾಯ್, ಸಾಕು. ನಾನಿನ್ನು ಜಾಸ್ತಿ ವೀಡಿಯೋ ಮಾಡಲ್ಲ ಫ್ರೆಂಡ್ಸ್, ನನಗೆ ಟೈಮ್ ಆಯಿತು. ಇನ್ನು ಅವಳೆ ವೀಡಿಯೋ ಮಾಡ್ಕೊತಾಳೆ, ನಾನು ಹೋಗಿ ಮಲ್ಕೊಂಡ್ಬಿಡ್ತೀನಿ.
ಈಗ
ಬಾಯ್ ಬಾಯ್, ಟಾಟಾ.
ಬಾಯ್.
ನೋಡು
ಇಲ್ಲಿ ನೋಡ್ರಿ, ಈಗ ಏನು ಮಾಡಿದಾರಂದರೆ, ಇದೇನು ಗೊತ್ತಾ, ಮೊಸರು ಇರುತ್ತಲ್ಲ, ಅದನ್ನು ಈ ಬಟ್ಟೆಯಲ್ಲಿ ನೈಟೆಲ್ಲ ಹಾಕ್ಬಿಟ್ಟು ಈ ತೆಗ್ದಿರೋದು, ಕರೆಕ್ಟಾ?
ಈ ಕಿವಿಗಿನ್ನೂ ಏನೇನು ಕೇಳಬೇಕು ಕಣೆ ಗೊತ್ತಿಲ್ಲ.
ಏಯ್ ಯಾಕೆ ಹಂಗೆ ಮಾಡ್ತಿದ್ಯಾ? ಹೆಂಗೆ ಮಾಡಿದೆ ಹೇಳಿದ್ದು ಹಂಗೆ ತಾನೇ ಮಾಡಿದ್ದು. ಬಟ್ಟೆಯಲ್ಲಿ ಇಕ್ಬಿಟ್ಟು ನೀರೆಲ್ಲ ತೆಗ್ದಿದ್ದಾರೆ, ಫುಲ್ ಗಟ್ಟಿ ಇರೋದನ್ನ ಹಿಂಗೆ ತಕ್ಕೊಂಡಿದ್ದಾರೆ. ಈಗ ಎರಡನ್ನೂ ತಿಂದು ಪಾತ್ರೆ ಮಾಡ್ತಾರೆ. ಇದ್ರಲ್ಲಿ ನನಗೆ ಅರ್ಧ ಇಕ್ಕು.
ಏನು
ಅದು ಇದು ಇದು ಮೊಸರು
ಅಂಕರ್ಡ್ ಅಂಕರ್ಡ್ ಒಣ ಮೊಸರು,
ನೋಡಿ, ಒಂಥರ ಚೆನ್ನಾಗಿದೆ ಅಲ್ವಾ, ಒಣ ಒಣ ಥರ. ಹಂಗೆ ತಿನ್ಬೇಕಾ ಇದು?
ಒಣ ಮೊಸರು ಹಂಗೇನಾದ್ರು ತಿನ್ಬೋದು.
ಸಕ್ಕರೆ ಹಾಕೊಂಡು ತಿನ್ಬೋದು.
ಸಕ್ಕರೆ ಹಾಕ್ಬಾರ್ದು ಇದಕ್ಕೆ, ಜೇನುತುಪ್ಪ ಹಾಕಬೇಕು.
ಓಹೋ
ಸಕ್ಕರೆ ಹಾಕಿದ್ರೆ ಸ್ವೀಟ್ ಆಗುತ್ತೆ, ಕೊಬ್ಬು ಜಾಸ್ತಿ ಆಗುತ್ತೆ.
ಹ್ಞೂ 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 ಇಲ್ಲ, ನಂಗೊಂದು ತಿನ್ಸು ನೋಡೋಣ, ಸ್ವಲ್ಪ ತಿನ್ಸು.
ಹ್ಞೂ ಹ್ಞೂ.
ಆಯ್ತಾ? ಸರಿ ತಿನ್ಕೊಳ್ಳಿ. ಓಕೆ ತಿನ್ಕೊಳ್ಳಿ. ಸೊ ಇವಾಗ ಅವರು ಮಲ್ಗಕ್ಕೆ ಹೋಗಿದ್ದಾರೆ. ಸೊ ಮಲ್ಕೊಂಡಿದ್ದಾರೆ. ಸೊ ಇವಾಗ ಚಿಕನು ಚೆನ್ನಾಗಿ ಕುದೀತಾ ಇದೆ, ಸುಡ್ತೈತೆ. ಒಂದು ನಿಮಿಷ ಇರ್ರಿ, ತೋರಿಸ್ತೀನಿ ನೋಡಿರಿ ಹೆಂಗೆ ಕುದೀತೈತೆ. ಗಮ್ ಅಂತ ಸ್ಮೆಲ್ ಬರ್ತಾಯಿದೆ. ಓ, ಸೊ ಚಿಕನ್ ಎಲ್ಲ ಒಂದು ಸ್ವಲ್ಪ 50% ಕುದ್ದಿದೆ, ಇನ್ನೊಂದು 50% ಕುದೀಲಿ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿದೆ. ಒಂದು 5 ನಿಮಿಷ ಕುದೀಲಿ, ಸಣ್ಣ ಇಟ್ಟಿದ್ದೀನಿ. ಸೊ ಬರ್ರಿ, ಇವಾಗ ಬಟ್ಟೆ ಒಗ್ದಾಕಿದ್ದೀನಿ, ಅದನ್ನು ಹಾಕ್ಬಿಟ್ಟು ಒಗ್ದಿರೋ ಬಟ್ಟೆನ ತೊಗೊಂಬರೋಣ.
ನೋಡಿ, ಸೌಂಡು ಕೇಳಿಸ್ಬಾರ್ದಂತ ಬಾಗ್ಲಾಕಿ ಮಲ್ಕೊಂಡವ್ರೆ. ಸೊ ಬನ್ನಿ, ಯಾಕೆ ಅಂದರೆ ಅವರು ಬೆಳಿಗ್ಗೆ 4:30ಗೆ ಎದ್ದು ಹೋಗ್ತಾರೆ. ಸೊ ಹಾಗಾಗಿ ಅವರಿಗೆ ನಿದ್ದೆ ಬೇಕೇ ಬೇಕು. ನೋಡಿ, ಮನೇಲಿದ್ದರೆ ಹೆವಿ ಟೈಮ್ ಪಾಸ್ ಆಗೋದು ಏನಕ್ಕೆ ಅಂದರೆ ಟೆರೆಸ್ ಮೇಲೆ ಬಂದಮೇಲೆ ಸ್ವಲ್ಪ ಚೆನ್ನಾಗಿ ಟೈಮ್ ಪಾಸ್ ಮಾಡ್ಬೋದು. ಅದಕ್ಕೆ ನೋಡಿ, ಇಷ್ಟೆಲ್ಲ ಬಟ್ಟೆ ಒಗ್ದಾಕಿದ್ದೀನಿ. ನೋಡಿ, ಇಲ್ಲಿಂದ ಅಲ್ಲಿಗೆ 2 ಲೈನ್ ಒಗ್ದಾಕಿದ್ದೀನಿ. ನೋಡಿ, ಸೋಫಾ ಕವರ್ನ ಒಗ್ದಾಕಿದ್ದೀನಿ. ಏನು ಬಿಸಿಲಿದೆ ಅಂತ, ಸುತ್ತ ಹಸಿರು. ಸೊ ಬಟ್ಟೆ ಹಾಕ್ಬಿಟ್ಟು ಸಿಗ್ತೀನಿ, ಓಕೆನಾ? ಇವಾಗ ನಾನು ಸೋಫಾ ಕವರೆಲ್ಲ ಒಗ್ದಾಕಿದ್ನಲ್ವ, ಇವಾಗ ಕ್ಲೀನಾಗಿ ಹಾಕಬೇಕು. ಒಂದೊಂದೇ ಒಂದೊಂದೇ ತೆಗೆದು ಹಾಕ್ಬಿಡ್ತೀನಿ. ನೋಡಿ, ಇಲ್ಲಾಂದರೆ ಹೆಂಗೆ ಕಾಣುತ್ತೆ ಮನೆ ಅಂತ. ನನಗಂತೂ ಟೈಮ್ ಪಾಸ್ ಆಗುತ್ತೆ, ಯಾಕೆ ಅಂದರೆ ಮನೆ ಕೆಲಸ ಮಾಡಿಕೊಂಡು ಸ್ಪೀಡಾಗಿ ಮಾಡಲ್ಲ, ಆರಾಮಾಗಿ ಮಾಡಿಕೊಂಡು ಮುಗಿಸ್ಬಿಡ್ತೀನಿ. ಫ್ಲಿಪ್ಕಾರ್ಟ್ದು ನೋಡಿ, ಈ ಥರ ಒಗ್ದಾಕ್ಬಿಡ್ತೀನಿ ನಾನು. ವಾರದಲ್ಲಿ ಒಂದು ಸಲ ಇಲ್ಲ ಒಂದು 15 ದಿನಕ್ಕೆ ಒಂದು ಸಲ ಈ ಥರ ಒಗ್ದಾಕ್ತೀನಿ. ಯಾಕೆಂದರೆ ಧೂಳು ಅದು ಇದು ಕೂತಿರುತ್ತಲ್ವ, ಸೊ ಹಾಗಾಗಿ ನೋಡಿ ಕ್ಲೀನ್ ಆಗುತ್ತೆ, ಮನೆಯೇ ಕ್ಲೀನಾಗಿ ಕಾಣಿಸುತ್ತೆ. ಹಾಗಾಗಿ ಸೊ ಜಾಸ್ತಿ ನಾನೇ ವ್ಲಾಗಲ್ಲಿ ಕಾಣಿಸ್ಕೊತೀನಿ, ಯಾಕೆ ಅಂದರೆ ಅವರು ವರ್ಕ್ಗೆ ಹೋಗ್ತಾರೆ. ಸೊ ಹಾಗಾಗಿ ನಾನೇ ಜಾಸ್ತಿ ಕಾಣಿಸ್ಕೊತೀನಿ. ನೋಡಿ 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 ನೋಡಿ, ಆಮೇಲೆ ಇನ್ನೊಂದು ಏನು ಅಂದರೆ, ಸ್ವಲ್ಪ ಜನ ಇರ್ತಾರೆ ಹೆಂಗೆ ಅಂದರೆ, ಚೆನ್ನಾಗಿ ನಡೀತಿರೋ ಸಂಸಾರಕ್ಕೆ ಉಳಿ ಹಿಂಡ್ತಾರಲ್ವ, ಆ ಥರ ಉಳಿ ಹಿಂಡೋರು ಇರ್ತಾರೆ. ಅಂದರೆ ನಮ್ಮ ನಮ್ಮಲ್ಲೇ ತಂದಿಕ್ಕೋದು, ತಮಾಷೆ ಮಾಡೋದು, ಆ ಥರ ನನ್ನ ಲೈಫಲ್ಲಿ ತುಂಬ ನಡೀತಾ ಇರ್ತವೆ. ನಾನು ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ, ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಸೊ ನನ್ನ ಮುಂದೆ ಚೆನ್ನಾಗೇ ಇರ್ತಾರೆ, ಅಯ್ಯೋ ವೈಶು ವೈಶು ಚೆನ್ನಾಗಿದೆಯಾ ಅಂತೆಲ್ಲ ಮಾತಾಡ್ತಾರೆ. ಬಟ್ ಹಿಂದೆ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡ್ತಾರೆ. ಸೊ ಹಾಗಾಗಿ ನಾನು ಸ್ವಲ್ಪ ಜನನ ನಂಬೋದೇ ಇಲ್ಲ, ಅಂಥವ್ರನ್ನ ನಾನು ಕೇರು ಮಾಡಲ್ಲ. ಸೊ ಅವ್ರನ್ನ ಎಲ್ಲಿಡಬೇಕೋ ಅಲ್ಲೇ ಇಟ್ಟಿರ್ತೀನಿ, ಜಾಸ್ತಿ ಕೇರ್ ಮಾಡೋಕ್ಕೆ ಹೋಗೋದೇ ಇಲ್ಲ. ಗೊತ್ತಲ್ವ ಅವ್ರ ಬುದ್ಧಿ ಹೆಂಗೆ ಅಂತ ಗೊತ್ತಿದ್ದ ಮೇಲೂ ಸೊ ನಾವೇನಕ್ಕೆ ಅವ್ರ ಸಹವಾಸಕ್ಕೆ ಹೋಗಬೇಕು? ಅಲ್ಲಿ ಚರಂಡಿ ಇದೆ ಅಂದರೆ ಅದಕ್ಕೆ ನಾವು ಕಲ್ಲು ಎಸೆದ್ರೆ ನಮ್ಮ ಮುಖಕ್ಕೇ ಬೀಳೋದು. ಸೊ ಹಾಗಾಗಿ ಅಂಥವ್ರಿಂದ ನಾವು ದೂರನೇ ಇರಬೇಕು. ಸೊ ನಾನು ದೂರನೇ ಇದ್ದೀನಿ, ನನಗೆ ಗೊತ್ತು ನನ್ನ ಹಿಂದೆ ಮುಂದೆಲ್ಲ ಯಾರು ಹೆಂಗೆ ಮಾತಾಡ್ತಾರೆ ಏನು ಅಂತ ನನಗೆಲ್ಲನೂ ಗೊತ್ತು. ಸೊ ತೋರ್ಸ್ಕೊಳಕ್ಕೆ ಹೋಗಲ್ಲ ಅಷ್ಟೇ, ಎಲ್ಲ ಮೈಂಡಲ್ಲಿರುತ್ತೆ. ಟೈಮ್ ಬಂದಾಗ ಪಕ್ಕ ನಾನು ಕೊಟ್ಟೇ ಕೊಡ್ತೀನಿ, ಪ್ರೂಫ್ ವಿತ್ ಪ್ರೂಫ್ ಸಮೇತ. ಸೊ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಸುಮಾರು ಜನ ಲೈಫಲ್ಲೂ ಹಿಂಗಾಗಿರುತ್ತೆ ಅಲ್ವಾ, ಮುಂದೆ ಚೆನ್ನಾಗೇ ಇರ್ತಾರೆ, ಬಟ್ ಹಿಂದೆ ನರಿ ನರಿ ಬುದ್ಧಿ ಇರುತ್ತೆ. ಸೊ ನಿಮಗೂ ನಿಮ್ಮ ಲೈಫಲ್ಲಿ ಆ ಥರ ಏನಾದ್ರು ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ. ನಮ್ಮ ಲೈಫ್ ನಮ್ಮಿಷ್ಟ, ನಮ್ಮ ಉಡುಗೆ ನಮ್ಮ ತೊಡುಗೆ, ನಮ್ಮ ಲೈಫ್ ನಮ್ಮ ದುಡ್ಡು ನಮ್ಮಿಷ್ಟ. ನಾವು ಹೊಸ ಫೋನ್ ತೊಗೊಂಡೆ, ಅದಕ್ಕೆ ನಿಮ್ಗೇನು ಪ್ರಾಬ್ಲಮ್ ಅಲ್ವಾ? ಸೊ ಇನ್ನೊಬ್ರ ಹತ್ರ ಹೇಳೋದು ಬೇಡ. ಎನಿವೆ, ಸೊ ಯಾಕೆ ಹೇಳಿದೆ ಅಂದರೆ, ನಾವು ಅವ್ರ ಸಹವಾಸಕ್ಕೆ ಹೋಗೋದೇ ಇಲ್ಲ. ಫಸ್ಟ್ ಆಫ್ ಆಲ್ ಅವ್ರು ನಮ್ಮ ಮೈಂಡಲ್ಲೇ ಇರಲ್ಲ. ಬಟ್ ಅವ್ರು ಮಾತ್ರ ನಮ್ಮ ವಿಷಯ ತಗ್ಲಾರ್ದೇ ಅವರು ತಿಂದಿದ್ದು ಜೀರ್ಣನೇ ಆಗಲ್ಲ. ಸೊ ಹಾಗಾಗಿ ದುಷ್ಟರು ಕಂಡ್ರೆ ದೂರನೇ ಇರಬೇಕು ಅಂತಾರಲ್ಲ, ಹಂಗಾಗಿ ಅಂಥವ್ರನ್ನ ಕಂಡ್ರೆ ನಾನು ದೂರನೇ ಇರ್ತೀನಿ. ನಾನು ದೂರನೇ ಇರ್ತೀನಿ, ಬಟ್ ಅವ್ರು ನನ್ನ ಬಿಡ್ತಾಯಿಲ್ಲ. ಬಟ್ ಗೊತ್ತಿಲ್ಲ, ಮನೇಲೇ ಕೂತ್ಕೊಂಡು ಟೈಮ್ ಪಾಸ್ ಆಗಬೇಕಲ್ವಾ, ಹಂಗಾಗಿ ನನ್ನ ವಿಷಯ ತೊಗೊಂಡು ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡಿಸ್ಕೊ ಮಗಳೇ ನಾನಲ್ಲ. ಯಾಕಂದರೆ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ, ಯಾರ ಬಗ್ಗೆನೂ ಮಾತಾಡಬೇಡ, ಯಾರ ಸಹವಾಸಕ್ಕೂ ಹೋಗಬೇಡ, ನಿನ್ನಾಯಿತು ನಿನ್ನ ಗಂಡ ಆಯಿತು ನಿನ್ನ ಪಾಡಾಯಿತು ಅಂತ ಆರಾಮಾಗಿ ಇರು ಅಂತ. ಸೊ ಹಾಗಾಗಿ ಆರಾಮಾಗಿದ್ದೀನಿ, I don't care. So ಸ್ವಲ್ಪ ಏನಕ್ಕೆ ಈ ಮಾತಾಡಿದೆ ಅಂದರೆ, ಸೊ ಎಲ್ಲರ ಲೈಫಲ್ಲೂ ಆಗಿರುತ್ತೆ. ಇವಾಗ ನನ್ನ ಜೊತೆ ಚೆನ್ನಾಗೇ ಇರ್ತಾರೆ, ನನ್ನ ಹಿಂದೆ ಸಾವಿರ ಮಾತಾಡಿರ್ತಾರೆ, ಗೊತ್ತಿಲ್ಲ ಅದು ಯಾಕೆ ಅಂತ. ಏನೋ ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋಕ್ಕಿರಲ್ವಲ್ಲ, ಸೊ ಹಾಗಾಗಿ ಹಂಗೆ ಮಾಡ್ತಾರೆ. ಬೇಡ ಅಂಥವ್ರ ಸಹವಾಸ ಯಾರೂ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಗೊತ್ತಿದೆ ಅಂತ ಗೊತ್ತಾದ್ಮೇಲೂ ಅಂಥವ್ರ ಸಹವಾಸ ಮಾಡಿದ್ರೆ ದಡ್ತನ ಅದು.
ಸೊ ನೋಡಿ, ಫೈನಲಿ ಸೋಫಾ ಕವರ್ ಹಾಕಾಯಿತು. ಸೊ ಊಟ ಅಂತೂ ಎಲ್ಲ ರೆಡಿಯಾಗಿದೆ. ಇವಾಗ ಚೆನ್ನಾಗಿ ಊಟ ಮಾಡೋದು. ಸೊ ಊಟಕ್ಕೆ ಈರುಳ್ಳಿ ಬೇಕೇ ಬೇಕು, ಅದು ಚಿಕನ್ ಸಾರಿಗೆ ಈರುಳ್ಳಿ ಬೇಕೇ ಬೇಕು ಸೈಡಿಗೆ ತಿನ್ನೋಕ್ಕೆ. ಹಾಗಾಗಿ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಈ ರೆಸಿಪಿ ಬೇಕು ಅಂದರೆ ನನಗೆ ತಿಳಿಸಿ, ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಸ್ಪೈಸಿಯಾಗಿ. ನಿಮಗೆ ಖಾರ ತಿನ್ನೋರಾಗಿದ್ದರೆ ಈ ಒಂದು ರೆಸಿಪಿನ ನೀವು ಖಂಡಿತವಾಗ್ಲೂ ಮಾಡ್ಕೋಬೋದು. ಸೊ ಹಾಗಾಗಿ ನನಗೆ ಗೊತ್ತಿದೆ. ಸೊ ನಿಮಗೂ ತಿಳ್ಕೊಬೇಕು ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗ್ಲೂ ನಾನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ, ಓಕೆನಾ? ಇದು ಈರುಳ್ಳಿ ಬಿಡಿಸೋದೇ ಒಂದು ದೊಡ್ಡ ಕೆಲಸ. ನೋಡಿ, ಇವಾಗ ಬಿಟ್ಟರೆ ಒಂದು ಈರುಳ್ಳಿ ನಾನೇ ಫುಲ್ ತಿಂತೀನೇನೋ ಅಂತ ಅನ್ನಿಸ್ತಿದೆ. ಬೇಡ, ಅರ್ಧ ತಿಂತೀನಿ, ಅರ್ಧ ಹಂಗೆ ಇಕ್ಕಿರ್ತೀನಿ, ಬೇಕಾದಾಗ ತೊಗೊಂಡ್ರೆ ಆಯಿತು. ಸೊ ಚಿಕನ್ ಸಾರು ಒಂದು ಸ್ವಲ್ಪ ಲಾಸ್ಟ್ ತೋರಿಸ್ಬಿಡ್ತೀನಿ ನೋಡಿ ಹೇಗಿದೆ ಅಂತ. ಸೂಪರಾಗಿದೆ, ಇಲ್ಲಿ ತೋರಿಸ್ತೀನಿ ನಿಮಗೂ ನೋಡಿ. ವಾವ್, ನೋಡಿ ಏನು ಸಖತ್ತಾಗಿದೆ ಅಲ್ವಾ? ಸೊ ನೋಡಿ, ಮುದ್ದೆ, ಚಿಕನ್ನು, ಈರುಳ್ಳಿ. ಸೊ ಇಷ್ಟ ಆದರೆ ನಂದು ಊಟ ಮುಗೀತು. ಒಂಚೂರು ರೈಸ್ ತಿಂದ್ಬಿಡ್ತೀನಿ. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅಂತ. ಬ್ರೈಟ್ನೆಸ್ ಸಿಕ್ಕಿಲ್ವಾ? ಸೊ ನೋಡಿದ್ರಲ್ವ, ಇವಾಗ ನಾನು ಮೂವಿ ಹಾಕಿದ್ದೀನಿ. ಮೂವಿ ಹಾಕ್ಬಿಟ್ಟು ನೋಡಿ, ಸೊ ಮೂವಿ ಹಾಕ್ಬಿಟ್ಟು ಪಿಕ್ಚರ್ ನೋಡಿಕೊಂಡು ಊಟ ಮಾಡ್ತೀನಿ. ಸೊ ಹೀಗಿತ್ತು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬರುತ್ತೆ ಅಂತ ಹೇಳ್ತಾ ಸಿಗ್ತೀನಿ ನೆಕ್ಸ್ಟ್ ನೀವು ವಿಡಿಯೋದಲ್ಲಿ. ಎಲ್ಲರಿಗೂ ಲವ್ you, bye.